ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈರುಳ್ಳಿ ದೋಸೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಅಕ್ಕಿ, ಉದ್ದಿನಬೇಳೆ ಮತ್ತು ಮೆಂತ್ಯವನ್ನು ಒಂದು 3 ಗಂಟೆಗಳ ಕಾಲ ನೆನೆ ಹಾಕಿ ರುಬ್ಬಿಟ್ಟಿದ್ದೀನಿ. ಈಗ ಆ ಹಿಟ್ಟಿಗೆ ಸ್ವಲ್ಪ ಚಿರೋಟಿ ರವೆ ಹಾಕಿದರೆ ಹೋಟೆಲ್ ರೀತಿಯೇ ದೋಸೆ ಬರುತ್ತೆ. ಒಳ್ಳೆ ಗರಿ ಗರಿಯಾಗಿ ಹೋಟೆಲಲ್ಲಿ ಯಾವ ರೀತಿ ಟೇಸ್ಟ್ ಇರುತ್ತೋ ಅದೇ ಥರನೇ ಬರುತ್ತೆ. ನೋಡಿ, ಒಂದು ಲೋಟ ಅಂದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ, ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ, ಸ್ವಲ್ಪ ಸಕ್ಕರೆನೂ ಹಾಕ್ಬೇಕು ಅದಕ್ಕೆ. ಸಕ್ಕರೆ ಮತ್ತು ಉಪ್ಪು ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಅದೆಲ್ಲ ಚಿರೋಟಿ ರವೆ ಅಕ್ಕಿ ಹಿಟ್ಟಿನಲ್ಲಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕೆಲ್ಲನ. ಅಕ್ಕಿ ಹಿಟ್ಟು ಅಷ್ಟೇ ಆದರೆ ಸ್ವಲ್ಪ ಗಟ್ಟಿ ಅಂದರೆ ಗರಿ ಗರಿಯಾಗಿ ಬರೋಲ್ಲ, ಸ್ವಲ್ಪ ಒರಟು ಬರುತ್ತೆ. ಈ ಥರ ಚಿರೋಟಿ ರವೆ ಹಾಕಿದರೆ ಹೋಟೆಲಲ್ಲಿ ಯಾವ ರೀತಿ ದೋಸೆ ಆಹಾ ಎಷ್ಟು ನಾವು ಹಿಂಗೆ ಮಾಡಿದ್ರು ಮನೇಲಿ ಈ ಥರ ಬರೋದೇ ಇಲ್ಲಲ್ಲ ಅಂದ್ಕೊಳ್ತೀವಿ ಹೋಟೆಲಲ್ಲಿ ನೋಡಿದರೆ, ಅದೇ ಥರನೇ ಬರುತ್ತೆ. ಈ ಥರ ನೀವು ಚಿರೋಟಿ ರವೆ ಹಾಕಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈಗ ಅದು ರವೆ ಮತ್ತು ಅಕ್ಕಿ ಹಿಟ್ಟಲ್ಲಿ ಅದು ನೆನ್ಕೊಳ್ಳೋದಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು. ನೋಡಿರಿ, ಒಂದು 10 ನಿಮಿಷ ಬಿಟ್ಟಿದ್ದೀನಿ, ಈಗ ರೆಡಿಯಾಗಿದೆ. ಈಗ ಅದಕ್ಕೂ ಮುಂಚೆ ಈಗ ದೋಸೆ ಹಂಚನ್ನು ಇಟ್ಟು ಕಾಯಲಿಕ್ಕೆ ಬಿಟ್ಟು, ಆ ದೋಸೆ ಹಂಚು ಸ್ವಲ್ಪ ಕಾಯೋ ತನಕ ಈಗ ಈರುಳ್ಳಿ ಅದು ಏನೇನು ಮಸಾಲೆ ಅದು ಹಾಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ, ಅದಕ್ಕೆ ತುರಿದಿರೋ ಅಂಥ 1-2 ಕ್ಯಾರೆಟ್ ಆದರೂ ಸಾಕು. ಮತ್ತು ಕೊತ್ತಂಬರಿ ಸೊಪ್ಪು, ಕರ್ಬೇವು ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬೋದು. ಈಗ ಇವು ಮೂರನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಂಚು ಕಾಯೋ ಅಷ್ಟೊತ್ತಿಗೆ ಇದನ್ನು ರೆಡಿ ಮಾಡ್ಕೋಬೋದು. ಬೇಕಂದರೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ರಿ. ನಾನು ಉಪ್ಪು ಜಾಸ್ತಿ ಯೂಸ್ ಮಾಡಲ್ಲ ಅಡುಗೆಗೆ, ಹಾಗಾಗಿ ಉಪ್ಪು ಹಾಕಿಲ್ಲ. ಈಗ ನೋಡಿರಿ, ಇದು ರೆಡಿ ಇದೆ. ಈಗ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಈಗ ದೋಸೆ ಹಿಟ್ಟು ಕೂಡ ನೆಂದಿದೆ, ಹಂಚು ಕಾದಿದೆ. ಈಗ ದೋಸೆ ಹಾಕೋಣ ಹಂಚಿನ ಮೇಲೆ. ಈ ಥರ ದೋಸೆಯನ್ನು ಹಾಕಿ ಆ ಹಿಟ್ಟು ಇನ್ನೂ ಬೆಂದಿರಲ್ಲ, ಆದ ತಕ್ಷಣವೇ ಹಾಕಬೇಕು. ಈರುಳ್ಳಿ ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಸಿ ಹಿಟ್ಟಿನ ಮೇಲೇ ಎಲ್ಲ ಕ್ಲೀನಾಗಿ ನೀಟಾಗಿ ಹಾಕಬೇಕು. ಅದನ್ನು ಸ್ವಲ್ಪ ಪ್ರೆಸ್ ಮಾಡಬೇಕು. ಏಕೆಂದರೆ ನಾವು ಎರಡೂ ಕಡೆ ಬೇಯಿಸ್ಬೇಕು ದೋಸೆ, ಒಂದೇ ಕಡೆ ಬೇಯಿಸಿದರೆ ಅದು ನೀಟಾಗಿ ಬೆಂದಿರಲ್ಲ, ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ. ಹಾಗಾಗಿ ಎರಡೂ ಕಡೆ ದೋಸೆ ಬೇಯಿಸಿದರೆ ಚೆನ್ನಾಗೆ. ದೋಸೆ ಹಿಟ್ಟಿಗೆ ಅಂಟ್ಕೊಳ್ಳೋ ರೀತಿಯೇ ಅದನ್ನು ಸ್ವಲ್ಪ ಪ್ರೆಸ್ ಮಾಡಬೇಕು. ಮೇಲೆ ಎಣ್ಣೆ ಹಾಕಿದರೆ ನೀಟಾಗಿ ಅದು ಬೇಯುತ್ತೆ. ನೋಡಿ, ಈಗ ಎಷ್ಟು ನೀಟಾಗಿ ಬೇಯ್ತಾ ಇದೆ ಸುತ್ತ. ಈಗ ಅದನ್ನು ತಿರುವಾಕಬೇಕು.
ನೋಡಿ, ಬ್ರೌನ್ ಕಲರಲ್ಲಿ ದೋಸೆ ಚೆನ್ನಾಗಿ ಬಂದಿದೆ. ಈಗ ಎರಡೂ ಕಡೆ ಬೆಂದಿದೆ ನೋಡಿ, ಎಷ್ಟು ನೀಟಾಗಿದೆ ಅಲ್ವಾ. ಮಕ್ಕಳು ತರಕಾರಿ ತಿನ್ನಲಿಲ್ಲ ಅಂದರೆ ಈ ರೀತಿ ಮಾಡೋದ್ರಿಂದ ತರಕಾರಿನೂ ತಿಂದಾಗುತ್ತೆ, ಒಳ್ಳೆ ಪೌಷ್ಟಿಕಾಂಶನೂ.